ಪಲ್ಲವಿ, ಪಲ್ಲವಿ.
ಓರಿ ರೀ.
ಹಾ ನೋಡ್ ಪಲ್ಲವಿ, ಹೊಲ್ದಾಗ ಸ್ವಲ್ಪ ಕೆಲಸ ಐತಿ, ನಾನು ಹೋಗಿ ಬರ್ತೇನೆ.
ಹಾ. ಹ್ಮ್.
ಅವ್ವ ಏನ ಕೆಲಸ ಇದೆ ಎಲ್ಲ ಮಾಡ, ಏನ ಮನ್ಯಾಗೆಲ್ಲ ಹುಷಾರಿರ್ಬೇಕು ನೋಡ.
ಹ್ಮ್. ಹ್ಮ್.
ನಾ ಹೋಗಿ ಬರ್ಬೇಕಾರ ಒಂದ್ 2-3 ತಾಸ ಆಗೈತಿ.
ಹ್ಮ್.
ಹೋಗಿ ಬರ್ಲಾ?
ಹ್ಮ್.
ಮನ್ಯಾಗೆಲ್ಲ ಹುಷಾರಿರ್.
ಹಾ. ಅದ್ ಹ್ಮ್.
ಏನವಾ, ನಿನ್ ಗಂಡ ಹೊಲಕ್ಕೆ ಹೋದಾನ?
ಹಾ, 2 ತಾಸ್ ಹೊಲ್ದಾಗ ಕೆಲ್ಸ ಆತ್ರಿ, ಈಗ ಹೋದ್ರ.
ಹೌದಾ?
ಹ್ಮ್.
ನಾನು ಒಂದ್ ಹೊರಗೆ ಹೋಗಿ ಬರ್ತೇನೆ. ನಂದು ಒಂದ್ ಸ್ವಲ್ಪ ಕೆಲ್ಸ ಐತ.
ಹಾ ರೀ.
ನಿಮ್ಮ ಮೈದ್ನ ಹೊರಗೆ ಹೋಗ್ಯಾನ, ಬರ್ತಾನ ಅವನು.
ಹ್ಮ್.
ಒಂದ್ ಸ್ವಲ್ಪ ಊಟಕ್ಕೆ ಹಾಕವ.
ಹ್ಮ್.
ಹಾ.
ಜಲ್ದಿ ಬರ್ರಿ ಅತ್ತಿರಿ, ನಾ ಒಬ್ಬಾಕಿ ಇರ್ತೀನಿ ಮನ್ಯಾಗ.
ಹಾ, ನಾ ಜಲ್ದಿ ಬರ್ತೀನಿ, ನೀವು ಹುಷಾರ.
ಹಾ.
ಹಾ, ಜಲ್ದಿ ಬರ್ತೀನಿ.
ಹಾ, ಆಯ್ತ್.
ಅವ್ನ್ ಊಟಕ್ಕೆ ಹಾಕ.
ಹಾ.
ನಾನು ಹೊಲಕ್ಕೆ ಹೋಗಿ ಬರ್ತಾನ, ಆಯ್ತು ಊಟ ಮಾಡಂಗಿಲ್ಲ ಅವ.
ಹಾ, ಆಯ್ತ್. ಹಾ.
ಈಗ ಹೊರಗೆ.
ಹ್ಮ್, ಆಯ್ತ್.
ಹಾ.
ಹ್ಮ್.
ಯಾವ?
ಅತ್ತಿ ಈಗ ಹೊರಗ್ ಹೋಗ್ಯಾರ್ರಿ.
ಹೌದ್ರಿ ರೀ.
ಹ್ಮ್.
ಹ್ಞೂ, ಆಟ ಊಟ ಕಟ್ಟ.
ಹಾ, ಆಯ್ತ್. ನೀವು ಕೈಕಾಲ್ ತಕೋರಿ, ನಾನು ಊಟಕ್ ತಗೊಂಬರ್ತೀನಿ.
ಆಯ್ತು ರೀ.
ಹ್ಮ್. ಇದ್ ತಗೋರಿ ನೀರ್. ಊಟ ತಗೊಂಬರ್ತೀನಿ, ನೀವು ನೀರ್ ಕುಡೀರಿ, ತಗೊಂಬರ್ತೀನಿ.
ಆಯ್ತು ರೀ.
ಊಟ ಮಾಡ್ತೀನಂತ ಹೇಳಿ ಎಲ್ ಹೋಗಿದ್ರಿ ನೀವು ಇಷ್ಟೊತ್ತನ?
ಈ ಹುಡುಗರು ಯಾಕೆ ಎರಡು ಹಿಂಗ ನಿಂತಿದ್ದು? ಇಲ್ಲಿ ಇವ್ರು ಹಿಂಗ ನೋಡ್ಕೋತ ನಿಂತ್ರ ಆಜು ಬಾಜು ನೋಡ್ದವ್ರು ಏನ್ ತಿಳ್ಕೊಳಂಗಿಲ್ಲ. ಹೋಗಿ ಕೇಳ್ತಾನ ಅವ್ರಿಗೆ, ಒಂದ್ ಸ್ವಲ್ಪ ಬುದ್ಧಿ ಹೇಳ್ತಾನ, ಹಂಗ ಮಾಡೋದ್ ಚಲೋ ಅಲ್ಲ ಅಂತ. ಪಲ್ಲವಿ ಬಾ ಇಲ್ಲಿ.
ಹಾ ರೀ ಅತ್ತಿ.
ಅಲ್ಲ, ಕೊಡ ತಗೊಂಡ್ ಹಾದ್ಯಾಗ ಹಂಗ್ಯಾಕ್ ನಿಂತಿದ್ದಿ? ಹಾ,
ಅದೇ ನಿಂತಿಲ್ರಿ, ನಾ ಅದು ನೀರ್ ತರಾತಿದ್ದೆ. ಇವ್ರು ಶಿವ ಅವ್ರು ಬಂದ್ರು, ಬಂದು ಕೊಡಾತೋತೀನಂತಂದ್ರು ಕೊಟ್ಟೆ ಅಷ್ಟೇ.
ಅಲ್ಲ, ನೀವು ಹಂಗಿಬ್ರು ನಿಂತದ್ ನೋಡಿದ್ರ ಮಂದೆಲ್ಲ ಏನ್ ಅಂತಾರ, ಏನ್ ತಿಳ್ಕೊಳಂಗಿಲ್ಲ ಹೇಳು?
ಅತ್ತಿ ಮಂದೆಲ್ಲ ಏನಂತಾರೆ, ನಂಗ್ ಕೊಡ ವಜ್ಜಾಗಿತ್ತು, ಶಿವ ಅವ್ರು ತಗೊಳತಿದ್ರು ಅಷ್ಟೇ ರೀ.
ಅಷ್ಟೇನಾ?
ಅಷ್ಟೇ ರೀ. ನೀವ್ಯಾಕೆ ಇಟ್ ಗಾಬ್ರಿಗಿರಿ?
ಅಲ್ಲ, ನಾ ಏನೇನೋ ತಿಳ್ಕೊಂಡಿನಿ ನೋಡು. ನೀನು ಒಳ್ಳೆ ಹುಡುಗಿ ಅಂತ ನಮ್ಮ ಮನೆ ತುಂಬಿಸ್ಕೊಂಡಿದ್ದಿ. ನಾವು ಮೈದನ್ನ ಮಗನ್ ತರ ನೋಡ್ಬೇಕ.
ಹ್ಮ್.
ಹಾ, ಏನ್ ಹೇಳ್ತೇನೆ, ಇದ ಲಾಸ್ಟ್.
ಹಾ ರೀ. ಹ್ಮ್.
ಹಂಗ ಹೊರಗದು ನಿಂದ್ರದ್ ಮಾಡ್ಬೇಡ್ರಿ, ಹೋಗೊಳಗ.
ಹ್ಮ್. ಹಾ ರೀ. ಹ್ಮ್.
ಎಟ್ ಬಾಯ್ ಮಾಡಕತ್ತಿಯಲ್ಲ, ಅಲ್ಲಿ ಕೇಳಾಕತ್ತಿತ್ತು.
ಏನ್ ಇಲ್ ಬಿಡಪ್ಪ, ಏನ್ 12 ಇರ್ತಾವಲ್ಲ ಮನ್ಯಾಗ,
ನಾ ಎದಕ್ ಬಾಯ್ ಮಾಡತ್ತ ಅಲ್ಲಿ ಹಂಗ ಉರ್ಕೋತ ಬನ್ನಿ.
ಹಂಗೇನಿಲ್ಲ. ಏನಂದ್ರ ನಿಮ್ ತಮ್ಮಾಗ ಒಂದ್ ಹೆಣ್ ನೋಡಿ ಮದ್ವಿ ಮಾಡೋಣ ಅಂತನ್, ಅವನು ವಯಸ್ಕ್ ಬಂದಾನ, ಈಗ ಮನ್ಯಾಗ ಇರುದು ಹಂಗ ಸರಿ ಅಲ್ಲ. ಅದಕ್ಕ ಅವಂಗೊಂದ್ ಹೆಣ್ ನೋಡಿ ಪಟ್ನ ಮದ್ವಿ ಮಾಡ್ಬಿಡುನು. ಏನ?
ತಮ್ಮನ ಮದ್ವಿ ಮಾಡಕತ್ತಿ?
ಹ್ಞೂ
ನನಗೂ ತಿಳಿಯಲ್ಲ ನೋಡಿ. ನಾನಂತೂ ಮದುವೆ ಸಂತೋಷದ ಹಂಗ ನಾನು ಹೊಲ ಆತು, ಮನಿ ಆತು, ಊಟ ಆತು, ಬರೀ ಇದನ್ನ ಮಾಡಾಕತ್ತೇನೆ. ಏನ ತಮ್ಮನ ಮದುವೆ ಒಂದ್ ಮಾಡಿಬಿಟ್ಟು ಅಂದ್ರ ಮುಗ್ದ ಹೋಗ್ತ. ಬಟ್ ಚಿಂತೆ ಮಾಡಕ್ ಹೋಗ್ಬಾರ್ದು, ತಮ್ಮನ ಮದುವೆ ಮಾಡು ಒಟ್ಟು ಆಯ್ತಲ್ಲ.
ಹೌದಪ್ಪ, ಅವಂದೊಂದ್ ಮದ್ವೆ ಆತಂದ್ರ ಅದೊಂದ್ ನನ್ ತಲೆ ಮೇಲೆ ಭಾರ ಇಳ್ದಂಗ ಆಕೈತಿ. ಅವನೊಂದ್ ಮದ್ವೆ ಆಗಿ ಚಂದಂಗಿ ಎಲ್ಲಾರು ಹೊಂದ್ಕೊಂಡ್ ಹೋದಂದ್ರ ಅಷ್ಟ ಸಾಕ್ ನನಗ.
ಅತ್ತಿ ಶಿವ ಅವ್ರ ಮದ್ವಿ ರೀ?
ಹೌದವ.
ರೀ ಇಷ್ಟ್ಯಾಕ್ ಜಲ್ದಿ ರೀ? ಮೊನ್ನೆ ರೀ ನಮ್ ಮದ್ವೆ ಆಗಿತ್ತು, ಇನ್ನೊಂದ್ 6 ತಿಂಗಳು ಹೋಲಿಲ್ರಿ.
ನೋಡ್ ತಂಗಿ, ನೀನು ಹೇಳೋದು ಕರೆ ಐತಿ. ಮೊನ್ನೆ ಮದ್ವೆ ಆಗೈತಿ, ದೇನ ಐತಿ ಅಂತ ಅದೇನೇ ಚಿಂತೆ ನೀ ಯಾಕೆ ಮಾಡ್ತಿ? ಅದಕ್ಕೆಲ್ಲ ನಾ ಗಟ್ಟಿ ಅದನು. ಆದ್ರ ಅವನೊಂದ್ ಮದ್ವಿ ಮಾಡ್ನಂದ್ರ ನನ್ ಜವಾಬ್ದಾರಿ ಮುಗಿತೈತಿ, ಆರಾಮಾಗಿರ್ಬೋದು. ಅದಕ್ಕ ಅವನು ವಯಸ್ಸು ಬಂದಾನ, ಮತ್ತ ಅವನದು ಒಂದ್ ಮದ್ವೆ ಆದ್ರ ನಿನ್ ಕೈಯಾಕು ಕೈಗುಟ್ಕಾಕಾರು, ನಿನಗೂ ಜೋಡಾಕಾರು. ಅದಕ್ಕ ಅವ್ನ್ ಮದ್ವಿ ಮಾಡಿ ಮುಗಿಸ್ಬೇಕನ್ನಾಕತ್ತೀನಿ. ಹೌದಿಲ್ಲಪ್ಪ?
ಆಯ್ತು, ನೀ ಹೇಳ್ದಂಗ ತಮ್ಮನ ಮದ್ವೆ ಮಾಡೇ ಬಿಡು.
ಏನ್ ತಮ್ಮನ್ ಮದ್ವಿ ಮಾಡ್ತೀರಿ? ನಮ್ ಮದ್ವಿದೇ ಸಾಲ ಇನ್ನ ಮುಟ್ಟಿಲ್ಲ. ನಿಮ್ ಅವ್ವ ಹೇಳ್ದಂಗ ಈಗ ಕೇಳಾಕ್ ಚಾಲು ಮಾಡಿದ್ರೆ ನೀವು. ಈಗ ನಿಮ್ ತಮ್ಮನ್ ಮದ್ವಿ ಮಾಡಿದ್ರ ಸಾಲ ಯಾರ್ ಮುಟ್ಟಿಸ್ತಾರ?
ಈಗ ಆಗಿದೆ ಸಾಲ ಸಾಕಾಗೈತಿ, ಹೋಗ್ಲಲ್ಲ ಇನ್ನೊಂದ್ 6 ತಿಂಗ್ಳ. ಇಷ್ಟ ಅರ್ಜೆಂಟ್ ಐತೆ ಈಗ ಮದ್ವಿ ಮಾಡೋದವ್ರದ್? ನಾಳೆ ಸಾಲ ನಿಮ್ ಅವ್ವ ಮುಟ್ಸಂಗಿಲ್ಲ, ನೀವೇ ಮುಟ್ಟಿಸ್ಬೇಕಾತೈತ್ ದುಡುದು. ರೀ ಸ್ವಲ್ಪ ನಾ ಹೇಳುದ್ ಕೇಳ್ರಿ, ನಾ ಹೇಳುದೆಲ್ಲ ನಮ್ ಒಳ್ಳೇದಕ್ಕೆ.
ನೋಡ್ ಪಲ್ಲವಿ, ನೀ ಹೇಳೋ ಮಾತು ಸತ್ಯ ಐತಿ. ಏನ್ ನೋಡವ್ವ, ಹೇಳೋ ಮಾತು ಬರೋಬ್ಬರಿ ಐತಿ, ಹಂಗ ಮಾಡೋನು.
ಅಲ್ಲೋ, ನಿನ್ ಹೆಂಡತಿ ಮಾತ ಕೇಳಾಕತ್ತೇನ್ ಈಗ? ತಮ್ಮನ ಮದ್ವಿ ಮಾಡ್ಬೇಕನ್ನೋ ವಿಚಾರನೇ ನನ್ಗ. ದೇನೆ ಆದ್ರ ಏನಾಕೈತಿ? ನಮಗ್ ಆಕೈತಿ. ಹರಿಯವ್ರ ಯಾರು? ಇಸ್ ದಿಸ್ ನೀವು ಮಾಡಿದ್ರನೆ ಎಲ್ಲ ಎಲ್ಲಾ ನಿತ್ತ ಬೆವ್ರ ಸುರಿಸಿ ನಾವ್ ಮಾಡಿದೀವು. ಆಳುಗಳು ಕೂಡ ಸಣ್ಣ ಆದವ್ರ ನಾವು. ಈಗ ಆಕಿ ಬಂದಾಳಂತ ಆಕಿ ಮಾತ್ ಕೇಳಾಕತ್ತೇನ? ಅದನ್ನೇನು ನನಗ್ ಗೊತ್ತಿಲ್ಲ. ನನ್ನ ಮಗನ ಮದ್ವಿ ಮಾಡ್ಬೇಕಂದ್ರ ಮಾಡ್ಬೇಕ್ ಅಷ್ಟ.
ನಾ ಏನವ ಮದ್ವಿ ಮಾಡಂಗಿಲ್ಲ ಅಂತ ಹೇಳಾಕತ್ತಿಲ್ಲ, ಈಗ ಆದಿತ್ತೇನೆ ಹರ್ಕೋಬೇಕು, ಆಮೇಲೆ ನನ್ನ ತಮ್ಮ ಮದ್ವಿ ಮಾಡ್ಬೇಕಂತ ಹೇಳಾಕತ್ತೇನೆ. ಏನ್ ಅವ್ನ ಮದ್ವಿ ಮಾಡೋದಿಲ್ಲ ಅಂತ ಹೇಳಾಕತ್ತಿನ?
ಆಯ್ತ್ ತಗೋ, ಬರ್ಲಿ, ಅವನು ಮಾತಾಡ್ತನ.
ಮಾತಾಡಂಗಾರ ನಡಿ ಪಲ್ಲವಿ, ಹೊಟ್ಟೆ ಹಸದ ಊಟ ಹಾಕೊಡಕ್ತ.
ಬರ್ರಿ ನೀವು. ಶಿವಗ್ನ ಹೆಂಗರೆ ಮಾಡಿ ಇವತ್ತು ಹೇಳಲೇಬೇಕ. ನನ್ ಗಂಡ ನಮ್ಮ ಅತ್ತಿ ಮನಿ ಒಳಗದಾರ, ಹೆಂಗ ಹೇಳುದು ಅವ್ರಿಗೆ? ಏನ್ರೆ ಒಂದ್ ಪ್ಲಾನ್ ಮಾಡಿ ಹೊರಗರೆ ಕಳಿಸ್ಬೇಕ್ ನಾ. ನನ್ ಗಂಡನ್ ಜೊತೆ ಅಂತೂ ಬಾಳಾಕ್ ನನ್ಗ ಒಂದ್ ಸ್ವಲ್ಪನೂ ಇಷ್ಟ ಇಲ್ಲ. ನಾ ಶಿವಗ್ ಇವತ್ ಏನಾಗ್ಲಿ ಇವತ್ ಹೇಳೇ ಹೇಳ್ಬೇಕು.
ಏನ್ ಪಲ್ಲವಿ,
ರೀ ಸ್ವಲ್ಪ ಬರ್ರಿ.
ಎಲ್ಲ ಹೋದ್ರಾಕ್ತಿ, ಏನ್ ಕೆಲ್ಸ?
ರೀ ಹೊಲ್ದಾಗೆಲ್ಲಾ ಆಳಿಗ್ ಪಗಾರ್ ಕೊಡುವುದಾವ, ಕೊಟ್ಟಿಲ್ಲತ್ರಿ. ಅವ್ರ ಅಗಳೇ ಮನಿತನ ಬಂದಿದ್ರು, ಸ್ವಲ್ಪ ಹೋಗ್ ಕೊಟ್ಟು ಬಂದ್ಬಿಡ್ರಲ್ಲ.
ಆಳುಗಳು ಮನಿಗ್ ಬಂದಿರ?
ಹಾ.
ಆಯ್ತ್ ಬಿಡ ಹಂಗಾರ, ಇವತ್ತ ಸಂತಿ ದಿವ್ಸ ಅಲ್ಲ, ಅದಕ್ಕ ಮನಿಗ್ ಬಂದಾರ.
ಹ್ಮ್ ಹ್ಮ್ ಹಾ ಹಾ ಆಯ್ತ್ರಿ.
ನಾನ ಪಗಾರ ಕೊಟ್ಟು ಬರ್ತೇನೆ, ಬರ್ಬಾರ್ದ ಅಡ್ಗೆ ಮಾಡ, ಬಂದ್ ಕೂಡ ಊಟ ಮಾಡ್ಕೊಂಡ ಇದ್ ಮಾಡ್ದನ.
ಹ್ಮ್ ಹ್ಮ್ ಹಾ ಹೋಗ್ಬರ್ರಿ.
ನಾ ಹೋಗ್ಲಿ ಹಂಗಾರ? ಹಾ.
ನನ್ ಗಂಡಗರೆ ಏನ್ರ ಹೇಳಿ ಕಳ್ಸಿದೆ, ಇನ್ ನಮ್ಮ ಅತ್ತಿಗಿ ಹಾ ಎಣ್ಣೆ ಅದು ತಗೊಂಬರ್ರಿ ಅಂತ ಹೇಳಿ ಕಳಿಸ್ಬಿಡ್ತೀನಿ. ಅತ್ತಿರಿ ಅತ್ತಿರಿ ಎಲ್ಲ ಹೋದ್ರಿ ಇವ್ರು?
ಏನ್ ಪಲ್ಲವಿ?
ಅತ್ತಿರಿ ಸ್ವಲ್ಪ ಎಣ್ಣಿ ಖಾಲಿ ಆಗೈತಿ, ಎಣ್ಣಿ ತಗೊಂಬರ್ತೀರಿ?
ಎಣ್ಣೆ ಇಲ್ಲ?
ಹಾ ಎಣ್ಣಿ ಇಲ್ರಿ, ದಿನಾ ದೀಪಕ್ ಹಚ್ಚಾಕತ್ತೀನಲ್ರಿ ಯಾವ ಟೈಮ್ ಹಂಗ ಖಾಲಿ ಆಗಾಕತ್ತದ.
ಮೊನ್ನೆ 1 ಕಿಲೋ ತಂದಿದ್ದಲ್ಲವ? ಆಯ್ತು, ಹೋದಕ್ಕಿಂತ ತರ್ತೇನೆ.
ಆಯ್ತ್, ಜಲ್ದಿ ತೊಂಬರ್ರಿ.
ಆಯ್ತಾಯ್ತು.
ಹಾ ನಮ್ಮ ಅತ್ತೆರೆ ಹೋದ್ಲು, ನನ್ ಗಂಡನೂ ಹೋದ. ಸೊ ಈಗ ಶಿವ್ ಬರೋ ಟೈಮ್ ಆಗೈತಿ. ಸೊ ಇವತ್ತು ಅವನಿಗೆಲ್ಲ ಹೇಳಿ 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 ಮುಗಿಸ್ಬಿಡ್ಬೇಕು. ನಮ್ಮ ಅತ್ತಿ ಹೋದ್ಲ, ನನ್ ಗಂಡ ಹೋದ. ಇವತ್ ನಾ ಶಿವ್ ಏನ್ರಿ ಮಾಡಿ ಹೇಳೇ ಬಿಡ್ಬೇಕ್. ಇವತ್ ನೀನೇ ನೋಡ್ಬೇಕಪ್ಪ ದೇವ್ರೆ, ಇವತ್ ಏನ್ ಆತೈತಿ ಏನ್ ಬಿಡ್ತೈತಿ ನಂಗಂತೂ ಗೊತ್ತಿಲ್ಲ. ನಾ ಇವತ್ತೆಲ್ಲಾ ಶಿವ್ ಹೇಳ್ಕೊಂಡ್ಬಿಡ್ತೀನಿ. ಸೊ ನಂಗ್ ಬಾಳ್ ಖುಷಿ ಆಗತೈತಿ.
ಒಳ್ಳೆ ಸ್ವಲ್ಪ ಊಟಕ್ಕೆ ಹಾಕ್ತೀನಿ.
ಹ್ಮ್ ಹ್ಮ್ ಆಯ್ತ್ರಿ.
ವೈರಿ, ಏನ್ ಮಾಡಾಕತ್ತೀರಿ ನೀವು?
ಏನ್ರಿ, ಏನ್ ಮಾಡೀನ್ರಿ ನಾ?
ಅಲ್ರಿ, ನಾ ನೀವು ಮೈ ತಗೊಂಡ್ ಮರಿಬ್ಯಾಡ್ರಿ. ನಿಮ್ ಮಾಡೋ ಸರಿ ರೀ?
ನಾ ಎಲ್ಲಾ ಮಾಡುದ್ ಸರಿನೇ ಐತಿ. ಫಸ್ಟ್ ನೀವ್ ನೋಡಾಕ್ ಬಂದಾಗ್ಲಿಂದಾನು ನಿಮ್ ಅಣ್ಣಾಗ್ ನೋಡಾಕ್ ಬಂದಿದ್ರು. ಅವತ್ ನಂಗ್ ನಿಮ್ ಅಣ್ಣ ಒಟ್ ಒಟ್ ಅಂದ್ರ ಇಷ್ಟ ಇದ್ದಿಲ್ಲ, ನೀವಂದ್ರ ಇಷ್ಟ ಇದ್ರಿ. ಬಟ್ ಅಲ್ಲಿ ನೋಡಾಕ್ ಬಂದಾಗ ಏನ್ ಹೇಳಿದ್ರು ನಿಮ್ ಅಣ್ಣಾಗ್ ಅಂತ ಹೇಳಿದ್ರು. ನಾ ಹೆಂಗರಿ ನಿಮಗ್ ಒಟ್ರೆ ಪಡ್ಕೋಬೇಕಂತ ಹೇಳಿ ನಿಮ್ ಅಣ್ಣಾಗ್ ನಾ ಮದ್ವಿ ಮಾಡ್ಕೊಂಡ್ ಬಂದೆ. ಬಟ್ ನಂಗ್ ಅವ್ರ ಜೊತೆ ಬಾಳಾಕ್ ಒಂದ್ ಸ್ವಲ್ಪ ಅಲ್ಲ, ಒಂದ್ ಸ್ವಲ್ಪನು ಒಂದ್ ಚೂರ್ನು ನನಗ್ ಇಷ್ಟ ಇಲ್ರಿ. ನಂಗ್ ನೀವಂದ್ರ ಇಷ್ಟ. ನಿಮ್ ಮದ್ವಿ ಮಾಡ್ತೀನಂತ ಹೇಳಿ ಇವತ್ ಅತ್ತಿ ಹೇಳಾತಿದ್ರು. ಅದು ನಂಗ್ ಏನೋ ಸಹಿಸಾಕೆ ಆಗಿಲ್ಲ. ನಾ ಇವತ್ ನಿಮಗ್ ಹೆಂಗರೆ ಮಾಡಿ ಹೇಳ್ಬೇಕ ಹೇಳ್ಬೇಕ್ ಹೇಳ್ಬೇಕಂತ ಹೇಳಿ ವೇಟ್ ಮಾಡಾತಿದ್ದೆ. ಈಗ ಅತ್ತಿಗೂ ಹೊರಗ್ ಕಳ್ಸಿನಿ, ನನ್ ಗಂಡಗೂ ಹೊರಗ್ ಕಳ್ಸಿನಿ ನಾ ನಿಮಗ್ ಹೇಳೋ ಸಂಬಂಧ.
ವೈರಿ, ಅದೇನೇ ಇರ್ಬೋದು, ನೀವು ನನ್ ಮ್ಯಾಲ ಮನಸ್ ಮಾಡಿರಿ, ಅದು ಮಾಡಿ ಅಂತ ಹೇಳ್ತೇನೆ. ಆದ್ರ ಇವತ್ತಿನ ದಿವಸ ನಮ್ಮ ಅಣ್ಣನ ಹೇಳ್ತೀರಿ ನೀವು.
ಹೌದ್ರಿ, ಬಟ್ ನನ್ಗ್ ನಿಮ್ ಅಣ್ಣನ್ ಜೊತೆ ಬದ್ಕಾಕ್ ನನ್ಗ್ ಇಷ್ಟ ಇಲ್ರಿ. ನನ್ಗ್ ನೀವಂದ್ರ ಇಷ್ಟ.
ನೀವು ಮಾಡೋ ಸರಿ ಅಲ್ರಿ.
ಏನ್ ಸರಿ ಅಲ್ರಿ? ಇಷ್ಟ ಇಲ್ಲಾರ್ದವ್ರ ಜೊತೆ ಹೆಂಗ್ ಬಾಳಾಕತೈತಿ? ನಂಗ್ ನೀವಂದ್ರ ಇಷ್ಟ.
ಬಿಡ್ರಿ ವೈರಿ, ಏನ್ ಮಾಡತ್ತೀರಿ ನೀವು?
ಏನ್ ಏನ್ ಮಾಡಾತೀನ್ರಿ? ನಾ ಇರುದೇ ಹೇಳಾತೀನ್ಲಾ, ನನ್ಗ್ ನಿಮ್ ಅಣ್ಣನ್ ಜೊತೆ ಬಾಳಾಕ್ ನನ್ಗ್ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ರ ಅವತ್ತೇ ಹೇಳ್ಬೇಕಾಗಿತ್ರಿ. ಈಗ ಮದ್ವೆ ಆಗ್ಯಾರ ಅಂದ್ರ ನಮ್ಮ ಅಣ್ಣನ ಹೇಳ್ತೇವ, ನೀವ್ ಮಾಡೋದು ಒಂದ್ ಇಟ್ಟು ಸರಿ ಇಲ್ರಿ.
ಏನ್ ಸರಿ ಇಲ್ಲ ಹೇಳ್ರಿ? ಏನ್ ಸರಿ ಇಲ್ಲ? ಹಾ, ನಂಗ್ ನೀವ್ ಬೇಕಂದ್ರ ಬೇಕ್ ಅಷ್ಟೇ ಹೇಳಾತೀನ್ಲಾ. ನಂಗ್ ನಿಮ್ ಬಿಟ್ ಇರಾಕ್ ಆಗಂಗಿಲ್ಲ. ನಿಮ್ ಅಣ್ಣನ್ ಜೊತೆ ಬಾಳಾಕ್ ನನ್ಗ್ ಆಗುದಿಲ್ಲ.
ಬರ್ರಿ ವೈರಿ.
ಏನ್ ಬಿಡ್ಬೇಕು?
ನೋಡ್ರಿ, ನೀವ್ ಏನ್ ಮಾಡಾಕತ್ತೀರಿ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ರಿ.
ನಾ ಎಲ್ಲಾ ಯೋಚನೆ ಮಾಡೇ ಮಾಡಾತೀನಿ. ನನಗ್ ನೀವ್ ಬೇಕ್ ಅಷ್ಟೇ ರೀ. ನೀವ್ ನನಗ್ ಸಿಗ್ಲಿಲ್ಲ ಅಂದ್ರೆ ನಾ ಏನ್ರ ಮಾಡ್ಕೊಂಡ್ ಸಾಯ್ತೀನಿ ಅಷ್ಟೇ.
ನೋಡ್ರಿ ವೈನಿರಿ, ನನ್ನ ಕೈ ಅಂತೂ ಇದು ಆಗಂಗಿಲ್ಲ. ನಮ್ಮ ಅಣ್ಣಗ್ ನಾ ಮೋಸ ಮಾಡಂಗಿಲ್ಲ. ಯಾಕಂದ್ರ ನಮ್ಮ ಅಣ್ಣನ ಹೇಳ್ತಿದ್ರ ನೀವು ತಾಯಿ ಸಮಾನ. ನಿಮ್ ಕಾಲ್ ಬೀಳಂದ್ರ ಗೊತ್ತೇನ್ರಿ ವೈನಿರಿ, ಇದೆಲ್ಲ ತಲೆ ಹಾಕೋಕ್ ಹೋಗ್ಬೇಡ್ರಿ. ಕಮ್ಮಂತ ಜೀವನ ಐತಿ. ನಮ್ಮ ಅಣ್ಣನ ಜೊತೆ ಚೆನ್ನಾಗಿರಿ. ನಾ ನಿಮ್ ತಾಯಿ ತಿಳ್ಕೊಂಡೇನ್ರಿ. ಯಾಕೆ ಹಿಂಗೆಲ್ಲ ಮಾಡಾಕತ್ತೀರಿ ನೀವು?
ಹೌದ್ ಶಿವು, ನನಗ್ ಬುದ್ಧಿ ಇಲ್ಲ. ನನ್ ತಲ್ಯಾಗ ನಿನ್ ಚಿಂತಿ ಬಿಟ್ರ ನನಗ್ ಇನ್ನೇನು ಇಲ್ವೇ ಇಲ್ಲ.
ನೋಡ್ರಿ ವೈನಿರಿ, ನಿಮ್ ಕೈ ಗೊತ್ತ ಕೇಳ್ತೇನ್ರಿ, ಕಾಲ್ ಗೊತ್ತ ಕೇಳ್ತೇನ್ರಿ. ನಾ ಅಂತೂ ಅಂತವಲ್ಲ. ನಮ್ಮ ಮನೆಗ್ ನಾ ಸತ್ರು ಮೋಸ ಮಾಡಂಗಿಲ್ಲ. ನೀವು ಇದೆಲ್ಲ ತಲೆ ಹಾಕೋಕ್ ಹೋಗ್ಬೇಡ್ರಿ. ನೀವು ಮನುಷ್ಯತ್ವ ಅನ್ನೋದು ಮರೆತ ಮಾತಾಡತ್ತೀರಿ. ನಿಮ್ದೇನ್ ತಲೆ ಆಗೈತಿ ಅದನ್ನ ದಯವಿಟ್ಟು ತಲೆ ತೆಗೆದ್ಬಿಡ್ರಿ. ಆದ್ರೆ ನೀವು ಹಿಂಗೆಲ್ಲ ಮಾಡೋದು ನನಗೆ ಒಂಚೂರು ಇಷ್ಟ ಆಗ್ತಿಲ್ಲ.
ನನಗೂ ಇಷ್ಟ ಆಗತ್ತಿಲ್ಲ ನೀವೆಲ್ಲಾ ಹಿಂಗ್ ಮಾಡೋದು. ಒಂದ್ ಹೆಣ್ಣಾಗಿ ನಾನೇ ನಿನಗ್ ಇಷ್ಟ್ ಕೇಳ್ಕೊಳತ್ತೀನಿ, ಒಂದ್ ಹೆಣ್ಣಾಗ್ ನಾನೇ ನಿನಗ್ ಒಲಗ್ ಬಂದೀನಿ, ನಿನಗ್ ಮನಸ್ಸರೇ ಐತೇನಿಲ್ಲ?
ನೋಡ್ರಿ, ಇದು ನನ್ನ ಕೈಯಿಂದ ಆಗಲ್ದ ಮಾತೈತಿ. ನೀವು ಇದೆಲ್ಲ ತಲೆಯಾಗ ಏನೇ ಇದೆ ತೆಗೆದ್ ಬಿಡ್ರಿ. ಇಲ್ಲಾಂದ್ರ ನಮ್ಮ ಮನ್ಯಾಗ ಹೇಳ್ಬೇಕಾತ್ ನೋಡ್ರಿ.
ನೀವ್ ನನ್ ಜೊತೆ ಚಂದಾಗಿದ್ರ ನಾ ಅವ್ರ ಜೊತೆ ಚಂದಾಗಿರ್ತೀನಿ. ಅವ್ರಿಗ್ ನೀವೇನ್ ಹೇಳ್ತೀರಿ? ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಂಗ್ ನೀವ್ ಬೇಕಷ್ಟೇ.
ಬರ್ರಿ, ನೀವೇನ್ ಮಾತಾಡತ್ತೀರಿ, ಏನ್ ಮಾಡಾಕ್ತೀರಿ ಅನ್ನೋದು ಸ್ವಲ್ಪ ಕೂತ ವಿಚಾರ ಮಾಡ್ರಿ. ಆದ್ರೆ ನೀವು ಮಾಡ್ತಿರೋದು ಇದು ಸರಿ ಅಲ್ರಿ.
ಅಲ್ವಾ ಪಲ್ಲವಿ, ನಿನಗ್ ಬುದ್ಧಿರೇ ಐತಿಲ್ಲ? ಅಲ್ಲ, ಮೈದನ್ ಜೋಡಿ ಹಿಂಗ ಇದನ್ ಮಾಡ್ಲಾತಿದಿ. ಅಲ್ಲ, ಶಿವಾನಂದಗ ನಾ ಫಸ್ಟ್ಗೆನೆ ಹೇಳಿದ್ನೆ, ಹುಡುಗಿ ನಂಗೈತೆ ಹಿಂಗೈತೆ ತಂಕಿಸಿಂದ ಹೇಳಿದ್ರು ನನ್ನ ಮಾತು ಕೇಳಿಲ್ಲ ಅವ. ಆ ಮೈದನ್ ಯಾರು ಗಂಡ ಯಾರು ಅನ್ನೋದೊಂದ್ ಸ್ವಲ್ಪರೇ ತಿಳುವಳಿಕೆ ಐತೆ ನಿನಗ?
ಮುದೋಡ್ಯಾ, ನೀ ಏನ್ ನನಗ್ ಬುದ್ಧಿ ಹೇಳ್ತಿ? ನಾ ಹೆಂಗ್ ಇರ್ಬೇಕಂತ ಹೇಳಿ ನನಗ್ ಗೊತ್ತೈತಿ. ತಿನ್ನಾಕ್ ಬಂದಿದ್ರ ತಿಂದ್ ಹೋಗ್.
ನಿನಗ ಸ್ವಲ್ಪರೇ ಬುದ್ಧಿ ಐತೆನ? ಆ ಹಿರಿಯರ್ಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಕಿಮ್ಮತ್ತಿಲ್ಲ ನಿನಗ. ಅಲ್ಲ, ಶಿವಾನಂದನ್ ಜೋಡಿ ಕೈ ಹಿಡ್ಕೊಂಡು ಅಡ್ಡಾಡ್ಲಾತಿದಿ, ಅಷ್ಟು ಗೊತ್ತಾಗೋಲ್ಲ ಗಂಡ ಯಾರು ಮೈದ್ನ ಯಾರು ಅನ್ನೋದು. ಆ ಹಂಗಾರಿ ತಿಳಿತೈತಿ ನಿನಗ? ಆ ಮತ್ ನನ್ಗ ಮುದೋಡೆ ಆತಿ.
ಮುದೋಡ್ಯಾ, ಏನ್ರೆ ಮಾತಾಡ್ತೀನಿ ಏನ್ರೆ ಬಿಡ್ತೀನಿ, ಅದೆಲ್ಲ ನಿನಗ್ ಯಾಕ?
ಅಲ್ಲ ತಂಗಿ, ಈಗ ಜರ್ ಕರ್ತ ನಿನ್ನ ಗಂಡಗ ನಿಮ್ಮ ಅತ್ತಿಗೆ ಈ ವಿಷಯ ಗೊತ್ತಾದ್ರ ನಿನ್ನ ಸಣ್ಣ ಕಡ್ದ ಕಿಶಿಂದ ಹೆಡ್ಗೆ ತುಂಬಿ ಅಲ್ಲಿ ಮಣ್ಣಾಗ ಮುಸ್ತಾರ. ಅಲ್ಲ, ಅಷ್ಟು ಬುದ್ಧಿ ಇಲ್ಲ ನಿನಗ?
ಬುದ್ಧಿ ಇಲ್ಲ ನನಗ.
ನಿನಗ್ ಬುದ್ಧಿನ ಇಲ್ಲ?
ಇಲ್ಲ, ನನಗ್ ಬುದ್ಧಿ ಇಲ್ಲ, ಅದಕ್ಕೆ ಹಿಂಗ್ ಮಾಡಾತೀನಿ.
ಹಾ, ಸಾಲಿ ಕಲ್ತದಿ, ಶಾಣೆಕ್ಕೆದಿ, ಹಂಗ ಎಲ್ಲಾ ಮಾಡಬಾರ್ದ. ನೋಡಿ ತಂಗಿ, ನಿನ್ನ ಗಂಡಗ ನಿಮ್ಮ ಅತ್ತಿಗೆನ ಹೇಳ್ತಾನ ನೋಡ.
ಹೇಳ್ ಹೋಗ್.
ಹೇಳೇ ಬಿಡ್ತಾನ.
ಹೇಳ್ ಹೋಗ.
ಹೇಳಿ ನಿನ್ನ ಕೈಕಾಲು ಕಟ್ಟಿ ಬಿಡಿಸ್ಲಾಕ ಹಸ್ತಾನ.
ಬಡಸ್ ಹೋಗ್. ನನಗ್ ಹೇಳಾಕ್ ಬಂದ್ಬಿಟ್ಟ ಇಲ್ಲಿ.